ಹುಟ್ಟುವಾಗ ಅಣ್ಣ ತಮ್ಮಂದಿರು, ಬೆಳೆಯುವಾಗ ದಾಯಾದಿಗಳು ಎಂಬ ಮಾತಿಗೆ ಪೂರಕ ಎಂಬಂತೆ ಒಡ ಹುಟ್ಟಿದ ಅಣ್ಣನೇ ತಮ್ಮನನ್ನ ಗುಂಡು ಹೊಡೆದು ಕೊಂದಿರುವ ಅಮಾನವೀಯ ಘಟನೆಯೊಂದು ಯೋಧರ ನಾಡು ಕೊಡಗಿನಲ್ಲಿ ನಡೆದಿದೆ. ದಕ್ಷಿಣ ಕೊಡಗಿನ ಬೇಗೂರು ಗ್ರಾಮದಲ್ಲಿ ಹಾಡ ಹಗಲೇ ಗುಂಡಿನ ಮೊರೆತ, ತಮ್ಮನ ಎದೆಗೆ ಗುಂಡಿಟ್ಟು ಕೊಂದ ಅಣ್ಣ, ಸಾರ್ವಜನಿಕರನ್ನ ಬೆಚ್ಚಿ ಬೀಳಿಸಿದ ಘಟನೆ. ಘಟನಾ ಸ್ಥಳಕ್ಕೆ ದೌಡಾಯಿಸಿದ ಪೊನ್ನಂಪೇಟೆ ಪೊಲೀಸರು. ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ತಾಲೂಕಿನ ಬೇಗೂರು ಗ್ರಾಮದಲ್ಲಿ ಹಾಡಹಗಲೇ ಗುಂಡಿನ ಮೊರೆತ ಕೇಳಿಬಂದಿದ್ದು, ಒಡಹುಟ್ಟಿದ ಅಣ್ಣನೇ ತಮ್ಮನನ್ನ ಗುಂಡು ಹೊಡೆದು ಕೊಲೆ ಮಾಡಿರುವ ಭೀಕರ ಘಟನೆಯೊಂದು ನಡೆದಿದೆ. ಅರವತ್ತೊಕ್ಲು ಗ್ರಾಮದ ನಿವಾಸಿ ಕಾಂಗ್ರೆಸ್ ಪಕ್ಷದ ಮುಖಂಡ ಮಲ್ಲಂಡ ಪ್ರಕಾಶ್ ಎಂಬುವರೇ ಗುಂಡಿನೇಟಿನಿಂದ ಪ್ರಾಣ ಕಳೆದುಕೊಂಡ ದುರ್ದೈವಿಯಾಗಿದ್ದು, ಬೇಗೂರು ಗ್ರಾಮದ ಮಲ್ಲಂಡ ಸುಬ್ರಮಣಿ ಎಂಬುವರೇ ಗುಂಡಿನ ದಾಳಿ ನಡೆಸಿ ಅಣ್ಣನನ್ನ ಕೊಲೆ ಮಾಡಿರುವ ಆರೋಪಿ ಎನ್ನಲಾಗಿದೆ. ಕೊಲೆಯಾದ ಪ್ರಕಾಶ್ ಅವರ ಜೊತೆಗಿದ್ದ ಅವರ ಹಿರಿಯ ಮಗ ಧ್ಯಾನ್ ದೇವಯ್ಯ ಎಂಬವನ ಮೇಲೆಯೂ ಗುಂಡಿನ ದಾಳಿ ನಡೆಸಲಾಗಿದ್ದು, ಆತನ ಭುಜದ ಭಾಗಕ್ಕೆ ಗುಂಡು ತಗುಲಿರುವ ಪರಿಣಾಮ ಆತ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಮಲ್ಲಂಡ ಪ್ರಕಾಶ್ ಮತ್ತು ಮಗ ಧ್ಯಾನ್ ದೇವಯ್ಯ ಬೇಗೂರಿನಲ್ಲಿರುವ ತಮ್ಮ ತೋಟಕ್ಕೆ ತೆರಳಿದ್ದ ಸಂದರ್ಭ ಸಹೋದರ ಮಲ್ಲಂಡ ಸುಬ್ರಮಣಿಯವರ ಮನೆಗೆ ತೆರಳುವ ರಸ್ತೆಯ ಗೇಟಿನ ಮುಂಭಾಗವೇ ಈ ದುರ್ಘಟನೆ ನಡೆದಿದೆ. ಮೇಲ್ನೋಟಕ್ಕೆ ಆಸ್ತಿ ವೈಷಮ್ಯಕ್ಕೆ ಸಂಬಂಧಿಸಿದಂತೆ ಈ ಘಟನೆ ನಡೆದಿರಬಹುದು ಎಂದು ಅಂದಾಜಿಸಲಾಗಿದ್ದು, ವಿಷಯ ತಿಳಿಯುತ್ತಿದ್ದಂತೆಯೇ ಘಟನಾ ಸ್ಥಳಕ್ಕೆ ಪೊನ್ನಂಪೇಟೆ ಪೊಲೀಸರು ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಆರೋಪಿ ಸುಬ್ರಮಣಿಗಾಗಿ ಆತನ ಮನೆ ಹಾಗೂ ತೋಟದ ಸುತ್ತ ಹುಡುಕಾಟ ನಡೆಸಿದ್ದು, ಆರೋಪಿಯ ಸುಳಿವು ಪತ್ತೆಯಾಗಿಲ್ಲ. ಈ ಬಗ್ಗೆ ಪೊನ್ನಂಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ಮುಂದುವರೆಸಿದ್ದಾರೆ. DYSP Mohan Kumar, M Sunil Kumar, circle inspector Shivaraj R Mudhol, Ponnampet ಠಾಣಾಧಿಕಾರಿ ನವೀನ್ ಹಾಗೂ ಸಿಬ್ಬಂದಿ ಘಟನಾ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಮಲ್ಲಂಡ ಪ್ರಕಾಶ್ ಗುಂಡೇಟಿನಿಂದ ಕೊಲೆಯಾಗಿರುವ ವಿಷಯ ತಿಳಿಯುತ್ತಿದ್ದಂತೆಯೇ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎ.ಎಸ್. ಪೊನ್ನಣ್ಣ, ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ, ಕೆಪಿಸಿಸಿ ರಾಜ್ಯ ವಕ್ತಾರ ಸಂಕೇತ್ ಪೂವಯ್ಯ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ಕಾಂಗ್ರೆಸ್ ಮುಖಂಡ ಮೈಸೂರಿನ ಡಾಕ್ಟರ್ ಸುಶ್ರುತ್ ಗೌಡ, ಬಿಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೊಲ್ಲೀರ ಬೋಪಣ್ಣ, ಪೊನ್ನಂಪೇಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಣ್ಣೀರ ಹರೀಶ್ ಹಾಗೂ ಅಪಾರ ಪ್ರಮಾಣದ ಕಾಂಗ್ರೆಸ್ ಕಾರ್ಯಕರ್ತರು, ಗ್ರಾಮಸ್ಥರು ಹಾಗೂ ಸ್ನೇಹಿತರ ಬಳಗ ಘಟನಾ ಸ್ಥಳಕ್ಕೆ ಆಗಮಿಸಿದ್ರು. ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗಾಗಿ ಮಡಿಕೇರಿ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದ್ದು.
ಹತ್ತಾರು ಸಂಘ ಸಂಸ್ಥೆಗಳಲ್ಲಿ ತೊಡಗಿಸಿಕೊಂಡಿದ್ದ ಜನಾನುರಾಗಿ ಮಲ್ಲಂಡ ಪ್ರಕಾಶ್. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿದ್ದ ಮಲ್ಲಂಡ ಪ್ರಕಾಶ್ ಅವರು ಜನಾನುರಾಗಿಯಾಗಿದ್ದು, ಸಮಾಜ ಸೇವೆಯಲ್ಲಿಯೂ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಅರವತ್ತೊಕ್ಲು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದ ಅವರು ಗೋಣಿಕೊಪ್ಪಲು ವಾಹನ ಮಾಲೀಕರ ಮತ್ತು ಚಾಲಕರ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಪ್ರಸ್ತುತ ಗೋಣಿಕೊಪ್ಪಲು ಪ್ರಗತಿ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರಾಗಿದ್ದ ಮಲ್ಲಂಡ ಪ್ರಕಾಶ್ ಅವರು ಬೇಗೂರು ಶ್ರೀ ವಿಷ್ಣು ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾಗಿ ದೇವಸ್ಥಾನದ ಅಭಿವೃದ್ಧಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದರು. ಇದೀಗ ತನ್ನ ಒಡಹುಟ್ಟಿದ ಅಣ್ಣನಿಂದಲೇ ಗುಂಡೇಟಿಗೆ ಬಲಿಯಾಗಿ ಬಾರದ ಲೋಕಕ್ಕೆ ತೆರಳಿದ್ದಾರೆ. ಇದರಿಂದಾಗಿ ತನ್ನ ಕುಟುಂಬದವರಿಗೆ ಮತ್ತು ಅಪಾರ ಸ್ನೇಹಿತರ ಬಳಗಕ್ಕೆ ತುಂಬಲಾರದ ನಷ್ಟವಾಗಿದೆ.
ಕಂಪಲ್ಸರಿನಾ?
ಹಾಂ, ಇಲ್ಲ ಇಲ್ಲ, ಬುಲೆಟ್ ಮೂಳೆ ಸ್ಕ್ಯಾನಿಂಗ್ ಆಗಬೇಕು. ಹಾಗಾಗಿ ಎಕ್ಸ್ರೇ ಫೆಸಿಲಿಟಿ ಅಲ್ಲೇ ಇರೋದು.
ಅಲ್ಲ ಅಲ್ಲ, ಅದಕ್ಕೆ ಅಲ್ಲ ಅಲ್ಲ, ಅದಕ್ಕೆ ನಾನು ಪೊಲೀಸ್ ನಾನು ಕಣ್ಣು ಮುಂದೆ ಕುರಿ ಕಟ್ಟಿ ಇನ್ಸ್ಪೆಕ್ಟರ್ ಕೊಟ್ರೆ ಹೆಂಗೆ ಇಲ್ಲಿ ಹೋಯ್ತೆ ಬೋಪಣ್ಣ. ಅದೇ.
ಆ ಕಡೆ ಊಟ ಹೊಡ್ಕೊಳ್ಳೋದೆಲ್ಲ ಹೋಗಿದ್ವಿ ಒಂದು ರೌಂಡ್.
ಅವ್ನು ಗನ್ ಇದೆಯಾ ಅವ್ನ ಕೈನಲ್ಲಿ?
ಈಗ ಅದೇ ಮನೇಲಿ ಈಗ ಅದನ್ನೇ ಸರ್ಚ್ ಮಾಡ್ತಾ ಇದ್ದಾರೆ ಸರ್. ಎಲ್ಲಿ ತಗೊಂಡೋಗಿದ್ರು ಅಂತ ನಾವೆಲ್ಲ ಒಂದು ರೌಂಡ್ ಹೋದ್ವಿ, ಎಲ್ಲೂ
ಅದೇ ಎಣ್ಣೆ. ಅದೇ ಅದೇ.
ಇಲ್ಲ.
ಒಂದು ಪೊಜ್ಜಲ್ಲ ಮಂಡೆ.
ಅದನ್ನು ನಮಗೆ ಕಲೆಕ್ಟ್ ಮಾಡಿ ಕೊಡೋದು. ಅದನ್ನು ನಾವು ಯಾವ್ದಾದ್ರು ಕಂಪೇರ್ ಮಾಡಬೇಕು, ಅದನ್ನು ಕಂಪೇರ್ ಮಾಡಬೇಕು. ಈಗ ಅದೇನು ಹೇಳಿದ್ನಲ್ಲ, ಅದಕ್ಕೆ ಹೋಗಿ ಮ್ಯಾಚ್ ಆಗುತ್ತೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.